ಒಂದು ಊರು ಅಂದಮೇಲೆ ಅವರದೇ ಆದ ರೀತಿ ರಿವಾಜು ಇರುತ್ತೆ. ಆ ಊರಿನ ಹಿರಿಯರು ಸೇರ್ಕೊಂಡು ಕೆಲ ನಿಯಮಗಳನ್ನ ವಿಧಿಸಿರ್ತಾರೆ. ಅದನ್ನೇ ಕಿರಿಯರು ಕೂಡ ಪಾಲನೆ ಮಾಡ್ಕೊಂಡು ಬಂದಿರ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಹಿರಿಯರು ಪಾಲಿಸಿಕೊಂಡು ಬಂದಿರುವ ರೂಲ್ಸ್ಗಳನ್ನ ಅನೇಕರು ಬ್ರೇಕ್ ಮಾಡ್ತಾರೆ. ಆದ್ರೆ ಇಲ್ಲೊಂದು ಹಳ್ಳಿ ಇದೆ. ಈ ಹಳ್ಳಿಯವರನ್ನ ಮದ್ವೆ ಆಗ್ಬೇಕು ಅಂದ್ರೆ ಮಾಂಸಾಹಾರ ಸೇವಿಸಬಾರ್ದು, ಮದ್ಯ ಸೇವನೆ ಮಾಡ್ಲೇಬಾರ್ದು. ಅಷ್ಟಕ್ಕೂ ಈ ಹಳ್ಳಿ ಇರೋದೇ ಎಲ್ಲಿ, ಇಲ್ಲಿನ ರೂಲ್ಸ್ ಏನು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ಇಂತಹ ಕುತೂಹಲಕಾರಿ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಈ ಹಳ್ಳಿ ಇರೋದು ಬಿಹಾರ ರಾಜ್ಯದ ವೈಶಾಲಿ ಜಿಲ್ಲೆಯಲ್ಲಿ. ವೈಶಾಲಿ ಜಿಲ್ಲಾ ಕೇಂದ್ರದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಕುಶ್ವಾಹ ಟೋಲಾ ಅನ್ನೋ ಹಳ್ಳಿ. ಟೋಲಾದಲ್ಲಿ ಮದ್ಯಪಾನ ಸೇರಿದಂತೆ ಯಾವುದೇ ಅಮಲು ಪದಾರ್ಥಗಳ ಸೇವನೆ ಮತ್ತು ಮಾರಾಟವನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಈಗಾಗಲೇ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಬಿಹಾರದಲ್ಲಿ ಮದ್ಯ ನಿಷೇಧ ಜಾರಿಗೊಳಿಸಿದ್ದಾರೆ. ಇಡೀ ರಾಜ್ಯ ಪಾನಮುಕ್ತ ಆಗ್ಬೇಕು ಅನ್ನೋದು ನಿತೀಶ್ ಕುಮಾರ್ ಕನಸು. ಆದ್ರೆ ಕುಶ್ವಾಹ ಟೋಲದಲ್ಲಿ ಮದ್ಯ ಬ್ಯಾನ್ ಮಾಡೋದಕ್ಕೂ ಮೊದಲು ತಲೆತಲಾಂತರಗಳಿಂದ ಮದ್ಯಪಾನ ನಿಷೇಧವಿದೆ. ಅಷ್ಟೇ ಅಲ್ಲದೆ ಬೀಡಿ, ಸಿಗರೇಟ್, ಪಾನ್, ಗುಟ್ಕಾ ಸೇರಿದಂತೆ ಯಾವುದೇ ರೀತಿಯ ಅಮಲು ಪದಾರ್ಥಗಳನ್ನ ಈ ಹಳ್ಳಿಯಲ್ಲಿ ಮಾರಾಟ ಮಾಡುವಂತಿಲ್ಲ ಅಥವಾ ಹಳ್ಳಿಯ ಜನ ಸೇವನೆ ಮಾಡುವಂತಿಲ್ಲ. ಸುಮಾರು ಅರವತ್ತು ಮನೆಗಳಿರುವ ಐನೂರರಷ್ಟು ಜನರು ವಾಸಿಸುವ ಕುಶ್ವಾಹ ಟೋಲದಲ್ಲಿ ಕುಶ್ವಾಹ ಸಮುದಾಯದ ಜನರೇ ವಾಸವಿದ್ದಾರೆ. ಹಿಂದುಳಿದ ವರ್ಗಕ್ಕೆ ಸೇರಿರುವ ಈ ಕುಶ್ವಾಹ ಸಮುದಾಯದ ಜನರು ಈ ಹಳ್ಳಿಯಲ್ಲಿ ಮಾತ್ರ ಅಮಲು ಪದಾರ್ಥದ ಜೊತೆಗೆ ಮಾಂಸಾಹಾರವನ್ನು ತ್ಯಜಿಸಿದ್ದಾರೆ. ಇಲ್ಲಿ ಮಾಂಸಾಹಾರ ಸೇವನೆ ಮಾಡುವಂತಿಲ್ಲ. ಈ ಕಟ್ಟುನಿಟ್ಟಿನ ನಿಯಮ ಪಾಲನೆಗಾಗಿ ಕುಶ್ವಾಹ ಟೋಲದ ಜನರು ಅಲ್ಲೇ ನಡೆಯುವ ಮದುವೆಗಳಿಗೂ ಷರತ್ತು ವಿಧಿಸಿದ್ದಾರೆ. ಮನೆಗೆ ಬಂದ ಅಳಿಯ ಅಥವಾ ಸೊಸೆ ಮದ್ಯಪಾನ ಮಾಡಬಾರ್ದು, ಮಾಂಸ ಸೇವನೆ ಮಾಡಬಾರ್ದು. ಈಗಾಗ್ಲೇ ಅವರು ಮದ್ಯಪಾನ ಅಥವಾ ಮಾದಕ ವಸ್ತುಗಳನ್ನ ಸೇವನೆ ಮಾಡ್ತಿದ್ರೆ ಅಂತ ಕುಟುಂಬದಿಂದ ಬಂದವರಾಗಿದ್ರೆ ಅವರಿಗೆ ಹೆಣ್ಣು ನೀಡೋದಿಲ್ಲ, ಹಾಗೆ ಅಂತ ಕುಟುಂಬದಿಂದ ಸೊಸೆಯನ್ನ ತರೋದಿಲ್ಲ ಅನ್ನೋ ನಿಯಮವಿದೆ. ಈ ಎಲ್ಲಾ ನಿಯಮಗಳ ಪಾಲನೆಯಿಂದ ಈ ಊರಿನಲ್ಲಿ ಯಾವುದೇ ಕಾನೂನು ಬಾಹಿರ ಚಟುವಟಿಕೆ ನಡೀತಿಲ್ವಂತೆ. ಅಪರಾಧಗಳು ಇಲ್ಲವೇ ಇಲ್ಲ ಅನ್ನುವಷ್ಟು ಕಡಿಮೆಯಾಗಿವೆ. ಅಲ್ಲದೆ ಅಲ್ಲಿನ ಜನರ ಆರೋಗ್ಯವು ಉತ್ತಮ ಸ್ಥಿತಿಯಲ್ಲಿದ್ದು ಕೊರೋನಾದ ಸಮಯದಲ್ಲೂ ಇಲ್ಲಿನ ಜನರಿಗೆ ಯಾವುದೇ ರೀತಿಯ ತೊಂದರೆಯಾಗಿಲ್ಲ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ನಮಸ್ಕಾರ.